ಹಾಯ್, ಎಂತ ಮಾಡೋದು ನೀವಿಬ್ರು ಅಕ್ಕ ತಂಗಿಯರು? ಜೂಲಿ, ಮಧ್ಯಾಹ್ನಕ್ಕೆ ಒಂದೆಲಗದು ಚಟ್ನಿ. ನೀವು ಮೊನ್ನೆ ಯಾರೋ ಹೇಳಿದ್ರಿ. ಈ ಒಂದೆಲಗದು ಚಟ್ನಿ ರೆಡಿ ಆಯಿತು. ಕರೆಂಟಿಗೆ ಕಾದು ಕಾದು ಸಾಕಾಯಿತು. ಇದು ಚೂರು ಸಾರು, ಇದು ಚಟ್ನಿ. ಅದೇನು ಕರೆಂಟಿಗೆ ನನ್ನ ಮೇಲೆ ಹಾಗೆ ಅಂತ ಗೊತ್ತಿಲ್ಲ. ನಾನೊಂದು ಹಾಫ್ ಆನ್ ಅವರ್ ಹಣ್ಣು ಸಿಗ್ತದೆ ಅಂತ. ರೆಡ್ ರೆಡ್ ಆಗಿದೆ ನೋಡಿ, ಇದೆಲ್ಲ ಹಣ್ಣಾಗಿದೆ. ಮತ್ತು ಇವಳಿಗೆ ಯಾವಾಗಲೂ ಬೆಳಿಗ್ಗೆ ಗಲಾಟೆ ಆಗ್ತಿರ್ತದೆ ನಾನು ಹಾಲು ಕರಿ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ನಿತ್ಯ ಪುಷ್ಪ, ಅನಂತ ಪುಷ್ಪ ಅಂತ ಹೇಳ್ತಾರಲ್ಲ, ಇದರಲ್ಲಿ ಎಷ್ಟು ಡಿಫ್ರೆಂಟ್ ಟೈಪ್ ಇದು ಉಂಟಲ್ಲ. ನಾನು ನಮ್ಮ ಮನೆಯಲ್ಲಿ ಇದನ್ನು ಸಬ್ಸ್ಕ್ರೈಬರ್ಸ್ ತಂದು ಕೊಟ್ಟದ್ದಾಯಿತಾ. ನಾನು ಯಾವಾಗ ಬೇಕಾದರೂ ಹೇಳ್ತೇನೆ ಇದನ್ನು. ಅವರು ತಂದು ಕೊಟ್ಟ ಗಿಡದಲ್ಲಿ ಇಷ್ಟಗಾಲದಲ್ಲಿ ಆಯಿತು. ಅಕ್ಕನವರೆಲ್ಲ ಗಿಡ ತಗೊಂಡು ಹೋಗ್ತಾರೆ, ಇದರಲ್ಲಿ ಬೀಜದ್ದನ್ನು ತಗೊಂಡು ಹೋಗಿ ಗಿಡ ಮಾಡ್ತಾರೆ. ಸೊ ನಂಗೆ ತುಂಬ ಖುಷಿ. ಇನ್ನೂ ಕೂಡ ಡಿಫ್ರೆಂಟ್ ಟೈಪ್ ಇದು ಇರ್ತದೆ. ನಾನು ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ದೇನೆ ಆಯಿತಾ. ನಂಗೆ ಅದನ್ನು ಕಲೆಕ್ಟ್ ಮಾಡಿ ಇನ್ನೂ ಗಿಡ ಮಾಡಬೇಕು ಅಂತ ಉಂಟು. ಇಂಥದ್ರಲ್ಲಿ ಇನ್ನೊಂದು ಟೈಪ್ ಉಂಟು, ಒಂಥರ ಮೆಜೆಂಟ ಕಲರ್ ಉಂಟು ಆಯಿತಾ, ಅದು ಇನ್ನೂ ಚೆಂದ ನೋಡಲಿಕ್ಕೆ. ಇದು ಉಂಟಲ್ಲ, ಇದು ಇನ್ನೊಂದು ಕಲರ್. ಇದೊಂಥರ ಪಿಂಕ್ ಅಲ್ಲ ಪೀಚ್ ಅಲ್ಲ, ಎರಡು ಮಿಕ್ಸ್ ಆಗಿರುವಂಥ ಕಲರ್. ಆದರೆ ನನ್ನ ಫೋನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ ಇದು. ಬೆಳಗ್ಗೆ ನಂದು ಕೆಲಸ ಆಯಿತು. ಅಂದರೆ ಇನ್ನೊಂದು ಚಟ್ನಿ ಮಾಡಬೇಕು, ತಿಂಡಿ ಎಲ್ಲ ರೆಡಿ ಆಯಿತು. ದನಗಳಿಗೆ ಒಂದು ಕುಡಿಲಿಕ್ಕೆ ಕೊಟ್ಟು ಅವುಗಳನ್ನು ಹೊರಗೆ ಕರ್ಕೊಂಡು ಹೋಗಬೇಕು. ಮತ್ತು ಇವತ್ತು ಮೇಸ್ತ್ರಿಯವರು ಬರ್ತೇನೆ ಅಂತ ಹೇಳಿದ್ದಾರೆ, ಹಾಗೆ ಅವರಿಗೆ ಸಹ ಒಟ್ಟಿಗೆ ತಿಂಡಿ ಪ್ರಿಪೇರ್ ಮಾಡಿಟ್ಟಿದ್ದೇನೆ. ನಮ್ಮದು ಬಾತ್ರೂಮಿದು ಕೆಲಸ ಇನ್ನೂ ಅರ್ಧದಲ್ಲಿ ಉಂಟು, ಅದೊಂದು ಇವತ್ತು ಕಂಪ್ಲೀಟ್ ಆಗ್ಬೋದು ಕಲ್ಲು ಕಟ್ಟಿ. ಆಮೇಲೆ ಅದಕ್ಕೆ ಸಾರಣೆ ಟೈಲ್ಸ್ ಕೊಡಿಸೋದು ಅದೆಲ್ಲಪ್ಪ ತರ್ಬೋದು, ಐಟಮ್ಸ್ ಎಲ್ಲ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳ್ತಿದ್ರು, ಗೊತ್ತಿಲ್ಲ ಯಾವಾಗ ಹೋಗ್ತಾರೆ ಅಂತ. ಹಾಗೆ ಬಾತ್ರೂಮ್ ಒಂದು ಬೇಗ ಕಂಪ್ಲೀಟ್ ಆದರೆ ಸಾಕು ಅಂತಾಗಿದೆ ನನಗೆ. ಹಾಯ್, ಎಂತ ಮಾಡೋದು ನೀವಿಬ್ಬರು ಅಕ್ಕ ತಂಗಿಯರು? ಜೂಲಿ, ಹಾಲು ಕುಡಿಲಿಕ್ಕೆ ಬಂದಿದ್ದಿ? ಜೂಲಿ, ಜೂಲಿಮಾ, ಹಾಂ, ನೀವು ಓಚಿ ಚುಬ್ಬಮ್ಮ, ಹುಷಾರಿದ್ಯಲ್ಲಮ್ಮ? ಬೆಳಗ್ಗೆ ದನಗಳಿಗೆ ಕುಡಿಲಿಕ್ಕೆ ಎಲ್ರಿಗೂ ಕೊಟ್ಟಾಯಿತು, ಎಲ್ಲರೂ ಕುಡಿತಿದ್ದಾರೆ ನೋಡಿ. ಇನ್ನು ಕರ್ಕೊಂಡು ಹೋಗುದು ಹೊರಗೆ ಕುಡ್ದಾದ್ಮೇಲೆ. ಚಟ್ನಿಗೆ ತೆಂಗಿನಕಾಯಿ ತುರಿತಾ ಇದ್ದೇನೆ. ಯಾರು ಬಂದಿದ್ದಾರೆ ನೋಡಿ, ಜೂಲಿ. ನಮ್ಮಲ್ಲಿ ಒಂದಲ್ಲಾದರೆ ಒಂದು ಬೆಕ್ಕು ಇದಕ್ಕೊಂದು ಅಡಿಕ್ಟ್ ಆಗಿ ಇದ್ದೇ ಇರ್ತದೆ. ಕೆಲವರು ಅಡಿಕ್ಟ್ ಆಗಿದ್ದವ್ರು ಮನೆಯೊಳಗೆ ಇಲ್ಲ, ಹಾಗಾಗಿ ಬರಲಿಲ್ಲ. ಇವಳೊಬ್ಳು ಬಂದಳು ಸೌಂಡಿಗೆ.
ದನಗಳನ್ನೆಲ್ಲರನ್ನು ಸಹ ಹೊರಗೆ ಬಿಟ್ಟು ಬಂದಾಯಿತು. ಇವತ್ತು ಅವರೊಟ್ಟಿಗೆ ಅಪ್ಪ ಇದ್ದಾರೆ, ನಾನು ಬದಲಿಸಬೇಕು ಅಂತಿಲ್ಲ. ಅಲ್ಲಿ ಸ್ವಲ್ಪ ಕಟ್ಟಿಗೆಲ್ಲ ಉಂಟು, ಅದನ್ನೆಲ್ಲ ಅಪ್ಪ ಕಟ್ ಮಾಡಿ ಹಾಕಿ ಬರ್ತಾರಂತೆ. ಹಾಗಾಗಿ ಅವರೇ ಬದಲಿಸೋದು, ಚೇಂಜ್ ಮಾಡೋದೆಲ್ಲ ಅವ್ರು ಮಾಡ್ಬೋದು. ನಾನು ಹುಲ್ಲಿಗೆ ಬಂದಿದ್ದೇನೆ. ಮಧ್ಯಾಹ್ನ ಮೇಲಿಂದ ಮೂರನೇ ಕೊಯ್ಲಿದ ಅಡಿಕೆ ತುಂಬಿಸ್ಲಿಕ್ಕೆ ಉಂಟು. ಹಾಗಾಗಿ ಮಧ್ಯಾಹ್ನ ಮೇಲಿಂದ ಹುಲ್ಲಿಗೆ ಬರಲಿಕ್ಕೆ ಆಗುವುದಿಲ್ಲ. ಹಾಗೆ ಈಗಲೇ ಆದಷ್ಟು ಚೂರು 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 ಹಿರಿದು ಒಂದು ಕಟ್ಟ ಮಾಡಬೇಕು ನಾನು. ಈ ಹುಲ್ಲಿಗೆ ಇವರಿಬ್ಬರು ಬಂದಿದ್ದಾರೆ, ಪಡಿ ಮತ್ತು ಸಿನಿ. ಇದು ಪಡಿ, ಇದು ಸಿನಿ, ಗೊತ್ತುಂಟಲ್ಲ ನನ್ನ ಚಿನಿಗಂತೂ. ಹುಲ್ಲಾಯಿತು ಒಂದು ಕಟ್ಟ. ಒಂದು ಹನ್ನೊಂದು ಗಂಟೆ ಆಯಿತು, ಹತ್ತು ಗಂಟೆಗೆ ಬಂದಿದ್ದೇನೆ. ಒನ್ ಅವರ್ ಬೇಕಾಯಿತು ಒಂದು ಒಂದು ಕಟ್ಟ ಹುಲ್ಲಾಗಲಿಕ್ಕೆ ನನಗೆ. ಮತ್ತು ಮಧ್ಯಾಹ್ನಕ್ಕೆ ಒಂದೆಲಗದು ಚಟ್ನಿ. ನೀವು ಮೊನ್ನೆ ಯಾರೋ ಹೇಳಿದ್ರಿ ಬೇರು ಸಹ ಹಾಕ್ಬೋದು ಅಂತ, ಹಾಗಾಗಿ ಇವತ್ತು ಬೇರು ಕೂಡ ತಗೊಂಡು ಬಂದಿದ್ದೇನೆ. ಚೆಂದ ಮಾಡಿ ಕ್ಲೀನ್ ಮಾಡಿ ನೀರಲ್ಲಿ ತೊಳೆದು ಬೇರು ಸಹ ಹಾಕುವಂತಿದ್ದೇನೆ. ಹಾಗೆ ಒಂದೆಲಗದು ಒಂದು ಮೆಮೊರಿ ಅಂತ ಅಂತ ಹೇಳಿದರೆ, ನಾವು ಪ್ರೈಮರಿ ಓದಬೇಕಾದ್ರೆ ನನ್ನ ಅಚ್ಚಕ್ಕ ಇದ್ದಾಳಲ್ಲ, ಅವಳಿಗೆ ಮದುವೆ ಆಗಿರಲಿಲ್ಲ, ಮನೇಲಿದ್ಲಲ್ಲ. ಆ ಟೈಮಲ್ಲಿ ನಾವು ಬೆಳಿಗ್ಗೆ ಹಲ್ಲುಜ್ಜಿ ಬರಬೇಕಾದ್ರೆ ಅಕ್ಕ ಬಾವಿ ಕಟ್ಟೆ ಮೇಲೆ ಒಂದೆಲಗ ಮತ್ತು ಉಪ್ಪು ತೆಗೆದಿಡ್ತಿದ್ಲು. ಅದನ್ನು ನಾವು ಡೈಲಿ ಹಲ್ಲುಜ್ಜಿ ಬಂದು ತಿನ್ನಬೇಕಿತ್ತು, ನಾನು ಮತ್ತು ಅಕ್ಕ. ಹಾಗಾಗಿ ನಾವು ಸ್ವಲ್ಪ ಬ್ರಿಲಿಯಂಟ್ ಇದ್ವಿ ಓದೋದ್ರಲ್ಲಿ. ಒಂದೆಲಗ ತುಂಬ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗಾಗಿ ಬೆಳಿಗ್ಗೆ ಡೈಲಿ ಮಾರ್ನಿಂಗ್ ನಾವು ಐದೈದು ಎಸಳು ಸ್ವಲ್ ಜೊತೆಗೆ ಸ್ವಲ್ಪ ಉಪ್ಪು ತಿಂದು ಹೋಗ್ತಿದ್ವಿ. ಇವಾಗ ಕೂಡ ನೆನಪಾಗ್ತದೆ, ಬಾವಿ ಕಟ್ಟೆಯಲ್ಲಿ ಇಡುವುದು ಇವಾಗಲೂ ಕೂಡ ಕಾಣ್ತದೆ ನನಗೆ. ಹಾಗೆ ಒಂದೆಲಗ, ಉಪ್ಪು, ತೆಂಗಿನ ತುರಿ, ಹುಳಿ ಹುಡಿ, ನಾನು ಉಂಡೆ ಹುಳಿ ಅಂತ ಹೇಳ್ತೇನಲ್ಲ, ಅದನ್ನು ಒಣಗಿಸಿ ಹುಡಿ ಮಾಡಿದರೆ ಹೀಗಾಗ್ತದೆ. ಇದೇ ಹುಡಿಯನ್ನು ನಾವು ಯೂಸ್ ಮಾಡೋದು ಹುಳಿಗೆ, ಹುಣಸೆ ಹುಳಿಯ ಬದಲಿಗೆ. ಮತ್ತು ಕೊತ್ತಂಬರಿ ಸೊಪ್ಪು, ಇದು ಕುಚ್ಚಲಕ್ಕಿ ಹುರಿದದ್ದು ಅಪ್ಪನಿಗೆ ಇದು ಒಂದೆಲಗದು ಚಟ್ನಿ ಮಾಡಬೇಕಾದ್ರೆ ಇದು ಹಾಕಲೇಬೇಕು, ಅದಕ್ಕೋಸ್ಕರ ಹಾಕ್ತಿದ್ದೇನೆ. ಇದು ಮುಂಚೆ ಅಮ್ಮ, ನನ್ನ ಅಮ್ಮ ಕೂಡ ಚಟ್ನಿ ಮಾಡಬೇಕಾದ್ರೆ ಹಾಕ್ತಿದ್ರು. ಮತ್ತೇನೋ ಒಂದು ಟೇಸ್ಟಿಗೋಸ್ಕರ ಇದು ಹಾಕೋದು. ಈ ಒಂದೆಲಗದು ಚಟ್ನಿ ರೆಡಿ ಆಯಿತು. ಕರೆಂಟಿಗೆ ಕಾದು ಕಾದು ಸಾಕಾಯಿತು, ಹಾಗಾಗಿ ಕಲ್ಲಲ್ಲಿ ಕಡ್ದೆ ನಾನು. ಏನೋ ದೇವರು ಇವತ್ತು ನೀನು ಕಲ್ಲಲ್ಲಿ ಕಡಿ ಅಂತ ಹೇಳಿದ್ದಿರಬೇಕು, ಅದಕ್ಕೋಸ್ಕರ ಕಲ್ಲಲ್ಲಿ ಕಡ್ದು ಆಯಿತು. ಇನ್ನು ನನಗೆ ಇದನ್ನು ಕ್ಲೀನ್ ಮಾಡಿ ತೆಗೆದು ಆಮೇಲೆ ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕು. ಇದು ಉಂಟಲ್ಲ ಕಡ್ದ ಕಲ್ಲು ತೊಳೆದ ನೀರು, ಈ ನೀರನ್ನು ಮುಂಚೆ ಎಲ್ಲ ನನ್ನ ಅಮ್ಮ ತೆಗೆದಿಡ್ತಿದ್ರು ನಮಗೆ. ಇಂಥ ಹುರುಳಿಕಾಳಿದ್ದು ಚಟ್ನಿ ಮಾಡಿದರೆ ಅಥವಾ ಇದರದ್ದು ಚಟ್ನಿ ಮಾಡಿದರೆ ಎಲ್ಲ ತೆಗೆದಿಡ್ತಿದ್ರು. ಮತ್ತು ಇದಕ್ಕೊಂದು ಒಗ್ಗರಣೆ ಹಾಕಿ ಸಾರು ಥರ ಊಟ ಮಾಡಲಿಕ್ಕೂ ಆಗ್ತದೆ. ನಿಮ್ಮಲ್ಲಿ ನಿಮಗೆ ಹೀಗೆ ಎಂತಾದರೂ ಮೆಮೊರಿ ಇದೆಯಾ ಅಂತ ನನಗೆ ಹೇಳಿ ಆಯಿತಾ ಕಮೆಂಟಲ್ಲಿ. ಇದು ಚೂರು ಸಾರು, ಇದು ಚಟ್ನಿ. ಟೋಟಲಿ ಡಿಶ್ ಇವತ್ತು ಮಧ್ಯಾಹ್ನಕ್ಕೆ ಹೀಗೆ. ಒಂದು ಚಟ್ನಿ ಆಗುವಷ್ಟರಲ್ಲಿ ಕರೆಂಟ್ ಬಂತು. ಅದೇನು ಕರೆಂಟಿಗೆ ನನ್ನ ಮೇಲೆ ಹಾಗೆ ಅಂತ ಗೊತ್ತಿಲ್ಲ. ನಾನೊಂದು ಹಾಫ್ ಆನ್ ಅವರ್ ಕಾದಿದ್ದೇನೆ, ಬರ್ತದೆ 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 ಅಂತ. ಈಗ ನೀವು ಯಾರು ಹೇಳಲಿಕ್ಕಿಲ್ಲ ನನಗೆ ಸೋಲಾರ್ ಹಾಕ್ಸಿ ಅಂತ. ಇವಾಗಲೇ ನಂದು ಅಮೌಂಟೆಲ್ಲ ಇದಕ್ಕೆ, ಹೆಲ್ತಿಗೆ, ಹಾಸ್ಪಿಟಲಿಗೆಲ್ಲಕ್ಕೂ ಆಲ್ಮೋಸ್ಟ್ ಹೋಯಿತು. ಇನ್ನು ಇದು ವರ್ಕ್ ಆಗ್ತುಂಟು ನೋಡಿ, ಇದಕ್ಕೆ ಸಹ ಬೇಕಾಗ್ತದೆ. ಹಾಗೆ ನಾವು ಮಿಡಲ್ ಕ್ಲಾಸ್ ಅವ್ರ ಹಾಗೆ ಒಂದನ್ನು ಸ್ಯಾಕ್ರಿಫೈಸ್ ಮಾಡಿ ಇನ್ನೊಂದಕ್ಕೆ ಕೊಡೋದು ಅಷ್ಟೇ. ಈಗ ಅಪ್ಪ ದನಗಳನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ನಾನು ಬೇಗ ಒಂದು ಹಟ್ಟಿಗೆ ಬಜವು ಹಾಕಿ ನೀರು ಬಿಟ್ಟು ಬಿಡ್ತೇನೆ. ಇವಾಗ ಹಟ್ಟಿಗೆ ನೀರು ಬಿಡಬೇಕಿಲ್ಲ ಅಂತ ಹೇಳಿದರೆ ಅದು ಬಜ ಒಂಥರ ಕರ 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 ಆಗ್ತದೆ. ದನಗಳಿಗೆ ಕೂರ್ಲಿಕ್ಕೆಲ್ಲ ಸ್ಮೂತ್ ಆಗಬೇಕಲ್ಲ, ಅದಕ್ಕೆ ನೀರು ಹಾಕೋದು. ಹಾಗೆ ಯಾ ದನ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ನಾನು ನೀರು ಹಾಕ್ತಾ ಇದ್ದೇನೆ. ಇಲ್ಲಿಗೆಲ್ಲ ನೀರು ಹಾಕಿ ಆಯಿತು. ಇಲ್ಲ ಅಂತ ಹೇಳಿದರೆ ಇದು ಬೆಳಿಗ್ಗೆ ತಂದ ಬಜ ಉಂಟಲ್ಲ, ಒಣಗಿ ಗಟ್ಟಿಯಾಗಿರ್ತದೆ, ಅದು ಕೂರ್ಲಿಕ್ಕೆಲ್ಲ ಒಂಥರ ಅನಿಸ್ತದೆ. ಹಾಗಾಗಿ ನೀರು ಬಿಟ್ಟರೆ ಒಂಥರ ಸ್ಮೂತಾಗಿರ್ತದೆ, ಬೆಡ್ ಥರ. ಅದಕ್ಕೆ ಹೀಗೆ ನೀರು ಬಿಡೋದು. ಎಲ್ರಿಗೂ ತಿನ್ಲಿಕ್ಕೆ ಹಾಕಿ ಆಯಿತು, ನಾವಿನ್ನು ಊಟ ಮಾಡೋದು. ಟೀ ಟೈಮ್. ಅವರಿಗೆ ಇಬ್ಬರಿಗೂ ಮುಂಚೆ ಹಾಕಿದ್ರಪ್ಪ, ಈಗ ಇವರಿಗೆ ಹಾಕ್ತಿದ್ದೆ. ರಸ್ಕ್ ಖಾಲಿಯಾಗಿದೆ, ನಾಳೆ ತರಬೇಕಷ್ಟೇ ನಾನು. ಜಮ್ಮಿಗೆ ಉಂಟಾ? ಜಮ್ಮಿಗೆ ಜಮ್ಮಿಗೆ ಕೊಡಿಯಪ್ಪ. ಹ್ಞೂ, ನಿನ್ನಿದು ತಿನ್ನು ಕಂಟು.
ಅಕ್ಕ ವ್ಲಾಗ್ ಮಾಡಿದ್ಲಲ್ಲ, ಇದೊಂದು ಹೊಳೆ ಹತ್ರ ಹಣ್ಣು ಸಿಗ್ತದೆ ಅಂತ. ರೆಡ್ ರೆಡ್ ಆಗಿದೆ ನೋಡಿ, ಇದೆಲ್ಲ ಹಣ್ಣಾಗಿದೆ. ಹುಳಿ ಮಿಕ್ಸ್ ಸಿಹಿ ಇರ್ತದೆ, ಇನ್ನೂ ಜಾಸ್ತಿ ಮೆರೂನ್ ಕಲರ್ ಆಗ್ತದಲ್ಲ, ಆವಾಗ ಒಳ್ಳೆ ಸ್ವೀಟ್ ಇರ್ತದೆ. ಇದು ಮಾತ್ರ ನನಗೆ ಎತ್ತುದಿಲ್ಲ, ಮೇಲೆ ಉಂಟು. ಫೈನಲಿ ಅಡಿಕೆ ಗೋಣಿ ಎಲ್ಲ ತುಂಬಿಸಿ ಆಯಿತು. ಇನ್ನಿದನ್ನು ಅಪ್ಪ ಹೊಲಿತಾರೆ, ಹೊಲಿದಾದ್ಮೇಲೆ ಮನೆ ಒಳಗಡೆ ಶಿಫ್ಟ್ ಮಾಡೋದು. ಅಟ್ಟ ಖಾಲಿ ಇಲ್ಲ, ಹಾಗಾಗಿ ಈಗ ಕೆಳಗೆ ಇಡೋದು. ಮಳೆ ಬಂದರೆ ಕಷ್ಟ ಆಗ್ತದಲ್ಲ, ನಿನ್ನೆ ಮೊನ್ನೆಯಿಂದ ಮೋಡ ಉಂಟು, ಆದರೆ ಇವಾಗಿಲ್ಲ. ಧರ್ಮಸ್ಥಳ ಕಡೆ ಎಲ್ಲ ಮಳೆ ಬಂದಿದಂತೆ, ಹಾಗೆ ಇಲ್ಲಿ ಸಹ ಬರ್ಬೋದು ಅಂತ ಹೇಳಿ ಒಣಗಿದೆ ಅಡಿಕೆ, ಹಾಗೆ ತುಂಬಿಸಿದ್ದು. ಅಡಿಕೆ ಗೋಣಿ ಎಲ್ಲ ಒಳಗೆ ತಲುಪಿ ಆಯಿತು. ಅಪ್ಪ ಎಲ್ಲ ಒಳಗೆ ತಂದು ನೀಟಾಗಿ ಜೋಡಿಸಿಟ್ಟಿದ್ದಾರೆ. ನಾನು ಅವರಿಗೆ ಹೊರಿಸಿದೆ, ಅವರೆಲ್ಲ ತಂದು ಒಳಗಿಟ್ಟರು. ಯಾವಾಗಲೂ ಸಂಜೆ ದನಗಳಿಗೆ ಕುಡಿಲಿಕ್ಕೆ ಕೊಡುವಾಗ ಓಡಿ ಬರ್ತಾಳೆ, ಯಾಕೆ ಗೊತ್ತುಂಟಾ? ಹೇಳ್ತೇನೆ ಇವಾಗ ನಿಲ್ಲಿ. ಅಲ್ಲಿಗೆ ನಾನು ಹಿಂಡಿ ಕೊಡ್ತೇನಲ್ಲ, ಅದು ಹೀಗೆ ಒದ್ದೆ ಆಗಿರ್ತದೆ, ಅದನ್ನು ತಿನ್ನಲಿಕ್ಕೆ ಅಂತ ಹೇಳಿಯೇ ಬರು. ಇಂಥ ಎಲ್ಲ ಬೆಕ್ಕುಂಟ ಅಂತ ನೋಡಿ. ನಮ್ಮಲ್ಲಿ ನಾಯಿ ಪಪ್ಪಾಯಿ ತಿಂತದೆ, ನಮ್ಮ ಪಡಿ ಕಾರ್ನ್ ತಿಂತಾನೆ. ಈ ಅಮ್ಮುಗೆ ಮತ್ತು ಇವಳಿಗೆ ಯಾವಾಗಲೂ ಬೆಳಿಗ್ಗೆ ಗಲಾಟೆ ಆಗ್ತಿರ್ತದೆ ನಾನು ಹಾಲು ಕರೆಯುವಾಗ, ಯಾಕಂದರೆ ಅವಳ ಬಾಯಿಂದ ಒದ್ದೆಯಾಗಿ ಹಿಂಡಿ ಬೀಳ್ತದಲ್ಲ, ಅವಳ ಮೇಲೆ ಹಾಕಬೇಕು, ಇಲ್ಲಂತಂದರೆ ಮಾವು ಮಾವು ಅಂತ ಕಿರಿಸ್ತಿರ್ತಾಳೆ. ಅಮ್ಮೂ ಚೂರು ಹಾಕಿದ್ದೆ ಅವಳಿಗೆ, ನಿನ್ನ ಹತ್ರದಿಂದಲ್ಲ. ತಿಂದಾಯಿತು ನೋಡಿ ಹಿಂಡಿ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿಗೆಲ್ಲರಿಗೂ ಬಾಯ್ ಬಾಯ್.